ರಸ್ತೆ ಅಪಘಾತವೊಂದರಲ್ಲಿ ಮೃತಪಟ್ಟಿದ್ದ ಕೋತಿಯ ವಾನರ ಅಂತ್ಯಕ್ರಿಯೆಯನ್ನು ಕಳೆದ ಮಾರ್ಚ್ ಇಪ್ಪತ್ತಾರರಂದು ನಡೆಸಿದ್ದ ಹಾರೋಹಳ್ಳಿ ಗ್ರಾಮಸ್ಥರು ಇದೀಗ ಹನ್ನೊಂದು ದಿನದ ಉತ್ತರ ಕ್ರಿಯಾದಿ ಭೂಶಾಂತಿ ಹಾಲು ತುಪ್ಪ ಬಿಡುವ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಕೂಡ ಬಹಳ ಅದ್ದೂರಿಯಾಗಿ ನೆರವೇರಿಸಿದ್ದಾರೆ. ಗ್ರಾಮದ ಮುಖಂಡರಾದ ಸೂರಪ್ಪರ ಕೃಷ್ಣೇಗೌಡ, ಕುಮಾರಿ ಜಯರಾಮ ಅವರ ನೇತೃತ್ವದಲ್ಲಿ ಕೋತಿ ತಿಮ್ಮನಿಗೆ ಹಾಲು ತುಪ್ಪದ ಕಾರ್ಯಕ್ರಮವನ್ನು ಮನುಷ್ಯರಿಗೆ ಮಾಡುವ ರೀತಿಯಲ್ಲಿ ಗ್ರಾಮಸ್ಥರು ನೆರವೇರಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಹೌದು, ಇದು ನಡೆದಿದ್ದು ಬೇರೆಲ್ಲೂ ಅಲ್ಲ, ಮಂಡ್ಯ ಜಿಲ್ಲೆಯ ಪಾಂಡವಪುರ ಪಟ್ಟಣದ ಹಾರೋಹಳ್ಳಿ ಗ್ರಾಮದಲ್ಲಿ. ಕಳೆದ ಮಾರ್ಚ್ ಇಪ್ಪತ್ತಾರರಂದು ಬುಧವಾರ ಬೆಳಗ್ಗೆ ಹಾರೋಹಳ್ಳಿ ಗ್ರಾಮದ ವಿಶ್ವೇಶ್ವರ ನಾಲೆಯ ಸೇತುವೆ ಬಳಿ ವಾಹನವೊಂದು ಡಿಕ್ಕಿ ಹೊಡೆದ ಪರಿಣಾಮ ಕೋತಿಯೊಂದು ವಾನರ ಸ್ಥಳದಲ್ಲೇ ಮೃತಪಟ್ಟಿತ್ತು. ಇದನ್ನು ಕಂಡ ಹಾರೋಹಳ್ಳಿ ಗ್ರಾಮಸ್ಥರು ಯುವಕರ ನೆರವಿನಿಂದ ಸತ್ತ ಕೋತಿಯ ಅಂತ್ಯಕ್ರಿಯೆಯನ್ನು ಮನುಷ್ಯರಿಗೆ ಸತ್ತ ನಂತರ ಮಾಡುವ ಅಂತ್ಯಕ್ರಿಯೆಯ ಮಾದರಿಯಲ್ಲಿ ನೆರವೇರಿಸಿದರು. ಜೊತೆಗೆ ಹನ್ನೊಂದನೇ ದಿನಕ್ಕೆ ದಿನಕ್ಕೆ ಹಾಲು ತುಪ್ಪದ ಕಾರ್ಯಕ್ರಮವನ್ನು ನಡೆಸಲು ನಿರ್ಧರಿಸಿದರು. ಅಂತೆಯೇ ಏಪ್ರಿಲ್ ಐದರಂದು ಶನಿವಾರ ಕೋತಿ ತಿಮ್ಮನ ಹನ್ನೊಂದನೇ ದಿನದ ಉತ್ತರ ಕ್ರಿಯಾದಿ ಭೂಶಾಂತಿ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಗ್ರಾಮಸ್ಥರು ನೆರವೇರಿಸಿದರು. ಕೋತಿ ತಿಮ್ಮನನ್ನು ಅಂತ್ಯಕ್ರಿಯೆ ನೆರವೇರಿಸಿದ ಸ್ಥಳದಲ್ಲಿ ಬಾತು, ಮೊಸರನ್ನ, ವಡೆ ಹಾಗೂ ಸಿಹಿ ತಿಂಡಿ ಸೇರಿದಂತೆ ವಿವಿಧ ಬಗೆಯ ತಿಂಡಿ ತಿನಿಸುಗಳನ್ನು ತಯಾರಿಸಿ ಎಡೆಹಿಟ್ಟು ಹಾಲು ತುಪ್ಪ ಬಿಟ್ಟರು. ಬಳಿಕ ನೆರೆದಿದ್ದ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನರಿಗೆ ಹಾಲು ತುಪ್ಪದ ಕಾರ್ಯಕ್ರಮದ ಪ್ರಸಾದವನ್ನು ಉಣಬಡಿಸಲಾಯಿತು. ಹಾರೋಹಳ್ಳಿ ಗ್ರಾಮದ ಗ್ರಾಮಸ್ಥರು ಹಾಗೂ ಯುವಕರು, ಮಹಿಳೆಯರು ಮತ್ತು ಮಕ್ಕಳು ಪ್ರಸಾದ ಸ್ವೀಕರಿಸಿ ದೇವರ ಸ್ವರೂಪಿಯಾದ ಕೋತಿ ತಿಮ್ಮನ ಆತ್ಮಕ್ಕೆ ಶಾಂತಿ ದೊರಕಲಿ ಎಂದು ಪ್ರಾರ್ಥಿಸಿದರು.
ಹಾಕು ಇದ್ರ ಮೇಲೆ, ಅದ್ರ ಮೇಲೆ ಹಾಕು.
ತಿಂಡಿಗಳು ಮಾಡ್ಬರ್ರಿ ಎಲ್ಲರೂ. ಆಯ್ತಾ ಅಣ್ಣ? ಈ ತಿಂಡಿಗಳು ಹೋಗ್ತಾ ಇರು.
ಮಡಗ್ಲ ತಿಂಡಿಗಳ ಏನವೇ ಎಲ್ಲ ತಗೊಂಬಂದ್ಬಿಡಿ ತಿಂಡಿಯ.
ಬರ್ಲಾ ಎಲ್ಲ ಮಡಗ್ರಿ ಗುಂಡ ಯಾರು ಮಡಗ್ರಿ ಎತ್ ಮಡಿಕತ್ತೆ ಬಿಟ್ಟಣ
ಒಂದೊಂದ್ ಮಡಗ್ರಿ ಎಲ್ಲ. ಬಾ ಬಾ, ಎಲ್ಲಾರ್ಗು ಒಂದೊಂದ್ ಅಲ್ಲಿ.
ಹಾಕ ಎತ್ಕೊಡು ಎತ್ಕೊಡು ಉನ್ನತಿ ಮಡಗ್ಸು.
ಇತ್ತ ಬರ್ಲಾಗಣ.
ತಿಂಡಿ ಎಲ್ಲ ಮಡಗ್ಬಿಡ್ರಿ ಬರ್ತದೆ. ಬಡ ಹಿಂಗ್ ಕಡೆ ಹಿಂಗ್ ಬಾ, ಹಿಂಗ್ ಬಂದ್ ಮಾಡಿದ್ರಿ ಆ ಕಡೆಗೆ ಹೋಗ್ಬೇಡ್ರಿ ಯಾರು.
ಮಡಗ್ಬಿಟ್ಟು ಹಿಂಗ್ ಬಂದ್ಬಿಡ್ರಿ.
ಎಲ್ಲ ಹಿಂಗ್ ಬನ್ರಿ ಮಡಗ್ಬಿಟ್ಟಿ ಈ ಕಡೆಗೆ ಬರ್ರಿ ಎಲ್ಲ ಮಡಗ್ರಿ. ಈಗ ಮಡಗ್ರಿ ಅವೇನಾಯ್ತು ಕಣ ಮಡಗಪ್ಪ ಒಂಚಾಯ್ತು
ಮಡಗ್ರಿ ಎಲ್ಲರೂ.
ಬರ್ಲಾ ಬೆಟ್ಟ ಬರ್ಲಾ ಮಡಗ್ ಬರ್ಲಾ ಬೆಟ್ಟ ಬರ್ಲಾ ಮಡಗ್ ಬರ್ಲಾ ದೇವ್ರ ಕಟ್ಟ ಅಣ್ಣ ಒಬ್ಬ ಎತ್ಕೊ ಹಿಂಗ್ ಅವನು ಬೆಟ್ಟು ಬರ್ತಾನ
ಏಯ್ ಬೇಡ ಮಡಗ್ಬಲ ಹೋಲ ನೀವು ಮಡಗ್ಲ ಒಂದೊಂದು ಹೋಗಿ.
ಹಂಗೆ ಸಿಕ್ಸ್ರಿ ಅಲ್ಲೇ ಕಣ್ಕಡಿಯ ಎಲ್ಲ ಅಲ್ಲೇ ಉರ್ದೋಗ್ಲಿ.
ರೀ ಅಕ್ಕಿ ತಿಂಡಿ
ಅಯ್ಯೇ ಇಬ್ರು ಮೂರು ಜನ ಹಿಡ್ಕೊಂಡ್ ಮಾಡಲ್ಲ ಮಾಡ್ರಿ ಹಂಗೆ ಹಂಗೆ.
ಮಾಡ್ರಿ, ಮೂರ್ ಮೂರ್ ಜನ ಮಾಡ್ರಿ ಎಲ್ಲ
ಹಾಂ ಹಂಗೆ ಇಬ್ರು ಒಬ್ಬೊಬ್ಬರೇ ಮಾಡ್ತಾ ಕುಂತ್ಕೊಂಡ್ರೆ ಸಾಲಿಕ್ಕಿಲ್ಲ. ಬೇಗ ಬೇಗ ಇಬ್ರು ಮೂರು ಜನ ಹಿಡ್ಕೊಂಡು ಮಾಡ್ಬಿಟ್ಟು ಒಂದೊಂದು ಚೂರು ಆಳ್ಬಿಡ್ರಿ. ಒಂದೊಂದು ದಪ್ಪನೇ ಬಿಡ್ರಿ, ಹಾಲ ಏನಿಲ್ಲ. ಮೂರು ದಪ್ಪ ಅವಿ, ಮೂರು ದಪ್ಪ ಬಿಡು ಸಾಕು ಅಲ್ಲಿ. ಅಯ್ಯ ಹಂಗ್ ಬಿಡು, ಬೇಡ ದೊಡ್ಡ ಮೇಕ್ ಬೇಡ ಇನ್ನು. ಹಾಂ ಅಲ್ಲಿಗೆ ದೊಣ್ಣೆಗೆ ಬಿಡಪ್ಪ, ಮೂರು ದಪ್ಪ ಬಿಡಪ್ಪ.
ಸರಿ ಮಡಗ್ರಿ.
ಹಾಂ ಬಿಡಪ್ಪ ಸಾಕು ಹಂಗೆ.
ಏ
ಇಲ್ಲ ಬಿಡ್ತದೆ.
ಹಾಲು ಬಿಡ್ತಿದ್ದು
ಯಾವುದು ಇಲ್ಲ ಸರಿ ಆಯ್ತಲ್ವಾ?
ಅಣ್ಣ. ನಾವು ಗಟ್ಟಿ ಹಾಲು ಹಿಂಗೆ ಮಡಗಿರ್ತೀನಿ, ನೀರು ಹಾಕೊಂಡ್ರು ಬೇಕಾದ್ರೆ ಹಾಕರಿ.
ಹಾಂ, ಅಲ್ಲಿ ಮಡ್ಗಲ್ಲಿ ಅಲ್ಲಿ ಮಡ್ಗು. ಹಾಂ, ಬನ್ನಿ ಕಟ್ಕಡಿ ಸರಿ.
ತಿಕ್ಕೊಂಡು
ಇಲ್ಲ, ಸ್ಕೂಲ ಪೂಜೆ ಮಾಡಿಕಾ?
ಗಟ್ಟಿ ಹಾಲು ಸರಿ, ಅಲ್ಲಿ ಕಾಯಿ ಹೊಡ್ಬಿಡ್ತಿ ಬಾಳೆ ಮರಿ. ಆ ನೀರು ಬಾಳೆಲಿ ಬಕೆಟು.
ಅಣ್ಣ, ಅದ್ ತೆಗಿಯಣ ಹಂಗ. ಓ ಗುರು, ಅಣ್ಣ, ಅದ್ ತೆಗಿಯಣ ಮುಸ್ಲ. ಓ ಅಣ್ಣ, ಇದು ತೆಗಿಯಣ. ಅರ್ಜು, ಅದ್ ತೆಗಿಯ. ಜರಮ ಜರಮ, ಇದು ತೆಗಿ ಪ್ಲೇಟ.
ನಿಂತ್ಕಲ್ಲ ಅರ್ಜು.